ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಬಾಳೆಕಾಯಿ ಉಪಯೋಗಿಸ್ಕೊಂಡು ಒಂದು ಸೂಪರ್ ಆಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ. ಅಕ್ಕಿ ಜೊತೆ ಸೇರಿಸ್ಬಿಟ್ಟು ಮಾಡ್ತಾ ಇರೋದು healthy ಆಗಿರೋ ಒಂದು recipe ತಟ್ಟಂತ ನಿಮಗೆ ಬೆಳಿಗ್ಗೆ ಮಾಡ್ಬೋದು. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ಸ್ವಲ್ಪ ಬಾಳೆಕಾಯಿ ಬೇಕು. ನಾನಿಲ್ಲಿ ಏಲಕ್ಕಿ ಬಾಳೆಕಾಯಿ ತಗೊಂಡಿರೋದು, ಸಣ್ಣ ಸಣ್ಣ ಕಾಯಿ ಇರುತ್ತಲ್ವ ಅದನ್ನು ಉಪಯೋಗಿಸ್ತಾ ಇರೋದು. ಮೊದಲು ಇದರ ಸಿಪ್ಪೆ ಎಲ್ಲ ತೆಗಿಬೇಕು. ನೋಡಿ, ಈ ರೀತಿ ತೆಗಿತಾ ಇದ್ದೀನಿ. ಇಲ್ಲಿ ಇಲ್ಲಿ ಸಣ್ಣ ಸಣ್ಣ ಬಾಳೆಕಾಯಿ ಆದ ಕಾರಣ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಉಪಯೋಗಿಸ್ತಾ ಇದ್ದೀನಿ. ನೀವು ಸ್ವಲ್ಪ ದೊಡ್ಡ ಗಾತ್ರದ ಬಾಳೆಕಾಯಿ ಆದರೆ ಸ್ವಲ್ಪ ಕಡಿಮೆ ಉಪಯೋಗಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಚಾಕು ಉಪಯೋಗಿಸ್ಕೊಂಡೆ ನಮಗೆ ಆರಾಮವಾಗಿ ಇದರ ಸಿಪ್ಪೆ ತೆಗಿಬೋದು. ನೋಡಿ, ಈ ರೀತಿ ತೆಗಿತಾ ಇದ್ದೀನಿ. ಇದನ್ನು ತೆಗೆದ್ಬಿಟ್ಟು ಇದು ಸ್ವಲ್ಪ ಅಂಟಂಟಾಗಿರುತ್ತೆ ಅಲ್ವಾ, ಆದ ಕಾರಣ ಮೊದಲು ನೀರಲ್ಲಿ ಹಾಕಿಟ್ಕೊಳ್ಳಿ. ಆವಾಗ ಸ್ವಲ್ಪ ಅದರ ಅಂಟು ಕಡಿಮೆ ಆಗಿಬಿಡುತ್ತೆ. ಇಲ್ಲಾಂದ್ರೆ ಸ್ವಲ್ಪ ಉಪ್ಪು ನೀರಲ್ಲೂ ಹಾಕ್ಬೋದು ಅಥವಾ ಗಂಜಿ ನೀರಲ್ಲೂ ಹಾಕ್ತಾರೆ. ಯಾವ ರೀತಿ ಬೇಕಿರೋ ನಿಮಗೆ ಮಾಡ್ಬೋದು. ನೋಡಿ, ಈ ರೀತಿ ಫುಲ್ಲಾಗಿ ಇದನ್ನು ತೆಗೆದು ರೆಡಿ ಮಾಡಬೇಕು. ಎಲ್ಲ ಕೂಡ ಆರಾಮವಾಗಿ ಇದನ್ನು ತೆಗಿಬೋದು. ನೋಡಿ, ಫುಲ್ಲಾಗಿ ಈ ರೀತಿ ತೆಗಿಬೇಕು. ನೋಡಿ, ಇಲ್ಲಿ ನಾನು ಆರು ಬಾಳೆಕಾಯಿ ಉಪಯೋಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡಬೇಕು. ಅಂದರೆ ಇದು ರುಬ್ಬೋದಿಕ್ಕಿರುವಂಥದ್ದು, ಆದ ಕಾರಣ ಕರೆಕ್ಟ್ ಶೇಪು ಆ ರೀತಿ ಏನು ಬೇಕು ಅಂತೆಲ್ಲ ಸ್ವಲ್ಪ ಸಣ್ಣ ಸಣ್ಣಕ್ಕೆ ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ನೀರಿಗೆ ಹಾಕ್ಕೊಳ್ಳಿ. ಪುನಃ ನೀರು ಚೇಂಜ್ ಮಾಡ್ಬೇಕು ಇದನ್ನು. ಆಮೇಲೆ ಇದನ್ನು ಚೆನ್ನಾಗಿ ತೊಳಿಬೇಕು. ಆದ ಕಾರಣ ಮೊದಲು ಇದೇ ನೀರಲ್ಲಿ ಹಾಕಿಟ್ಕೊಳ್ಳಿ. ನೋಡಿ, ಎಲ್ಲ ಕಟ್ ಮಾಡಿ ಆಗಿದ್ದೀನಿ. ಇದನ್ನು ಚೆನ್ನಾಗಿ ತೊಳಿಬೇಕು. ಅಂದರೆ ಇದು ನಮಗೆ ತೊಳೆಯುವಾಗಲೇ ಕೈಗೆ ಸ್ವಲ್ಪ ಅಂಟಂಟ ಆಗುತ್ತೆ. ನಾನಿಲ್ಲಿ ಉಪ್ಪು ಆ ಥರ ಏನು ಬಳಸಿಲ್ಲ, ಅದೇ ಖಾಲಿ ನೀರಲ್ಲಿ ತೊಳಿತಾ ಇದ್ದೀನಿ, ತೊಂದರೆ ಏನಿಲ್ಲ. ನೋಡಿ, ಕೈಗೆ ನೋಡಿ ಎಲ್ಲ ಅಂಟಂಟಾಗುತ್ತೆ. ಎಲ್ಲ ಕೂಡ ಈ ರೀತಿ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ನೀರು ಚೇಂಜ್ ಮಾಡಿಬಿಟ್ಟು ಪುನಃ ಇದನ್ನು ನೀರಲ್ಲೇ ಹಾಕಿಟ್ಕೊಳ್ಳಿ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಅಕ್ಕಿ. ನೋಡಿ, ಇದು ನಾನು ರಾತ್ರಿ ಇಡೀ ನೆನೆಸಿಟ್ಟಂತಹ dosa ಅಕ್ಕಿ. ನಾನಿಲ್ಲಿ ಒಂದೂವರೆ ಕಪ್ dosa ಅಕ್ಕಿ ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ತೊಳೆದು ಇದನ್ನು ನಾನಿಲ್ಲಿ ರಾತ್ರಿ ನೆನೆಸಿಟ್ಟಿದ್ದೆ. ಇವಾಗ ಬೆಳಿಗ್ಗೆ recipe ಮಾಡ್ತಾ ಇರೋದು. ಮಿನಿಮಮ್ ಒಂದು ನಾಲ್ಕರಿಂದ ಐದು ಗಂಟೆ ಹೊತ್ತಾದರೂ ನೆನೆಸಿಟ್ಕೊಳ್ಳಿ. ನೋಡಿ, ಅಕ್ಕಿ ಇವಾಗ ಚೆನ್ನಾಗಿ ನೆಂದು ರೆಡಿಯಾಗಿದೆ. ಇನ್ನು ಅದರ ನೀರೆಲ್ಲ ತೆಗೆದ್ಬಿಟ್ಟು ನೋಡಿ ಇದನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕ್ತಾ ಇದ್ದೀನಿ. ಎಲ್ಲ ಅಕ್ಕಿ ಕೂಡ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ಳಿ. ಒಂದೂವರೆ ಕಪ್ ಅಕ್ಕಿಗೆ ನಾನಿಲ್ಲಿ ಆರು ಬಾಳೆಕಾಯಿ ಉಪಯೋಗಿಸಿರೋದು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾ ಇದ್ದೀನಿ, ನೋಡಿಕೊಂಡು ರುಚಿ ನೋಡಿಕೊಂಡು ಹಾಕ್ಕೊಳ್ಳಿ.
ಆಮೇಲೆ ಅರ್ಧ ಕಪ್ಪು ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಕೂಡ ಜೊತೆಗೇನೆ ಹಾಕ್ಬಿಟ್ಟು ರುಬ್ತೀನಿ. ನೋಡಿ ಇಲ್ಲಿ ನೋಡಿ ನೀರೆಲ್ಲ ಚೇಂಜ್ ಮಾಡಿಬಿಟ್ಟು ಪುನಃ ಹೊಸ ನೀರು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಕೂಡ ತೊಳೆದ್ಬಿಟ್ಟು ಚೆನ್ನಾಗಿ ತೊಳೆದು ಪುನಃ ನಾನಿಲ್ಲಿ ಹಾಕ್ತಾ ಇರೋದು. ನೋಡಿ, ಈ ಬಾಳೆಕಾಯಿಯನ್ನು ಕೂಡ ಅಕ್ಕಿ ಜೊತೆನೆ ಹಾಕ್ಬಿಟ್ಟು ರುಬ್ಬಬೇಕು. ಒಂದೂವರೆ ಕಪ್ಪಿಗೆ ಆರು ಬಾಳೆಕಾಯಿ ಉಪಯೋಗಿಸಿರೋದು. ಅದನ್ನು ಕೂಡ ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ನಾನು ಮೊದಲು ಅರ್ಧ ಕಪ್ಪು ನೀರು ಹಾಕ್ತಾ ಇದ್ದೀನಿ, ನಿಮಗೆ ಬೇಕಿದ್ರೆ ಹಾಕ್ಕೊಳ್ಳಿ, ರುಬ್ಬೋದಿಕ್ಕೆ ಕಷ್ಟ ಆಗ್ತಿದ್ರೆ. ನೋಡಿ, ಈ ರೀತಿ ನುಣ್ಣಗೆ ರುಬ್ಬಿಟ್ಟು ತಂದಿದ್ದೀನಿ ನಾನಿವಾಗ. ಇನ್ನು ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕೂಡ ಮಿಕ್ಸಿ ಜಾರಲ್ಲಿರೋ ಹಿಟ್ಟನ್ನೆಲ್ಲ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಜಾಸ್ತಿ ಸೇರಿಸಬಾರ್ದು, ನಾವು ಉದ್ದಿನ dosa ಎಲ್ಲ ಮಾಡ್ತೀವಲ್ವ, ಆ ಹಿಟ್ಟಿನ ಹದಕ್ಕೆ ಬರಬೇಕು. ನೋಡಿ ಇವಾಗ ಈ ರೀತಿ ಇದೆ. ಸ್ವಲ್ಪ ಕರೆಕ್ಟಾಗಿ ಅಂದರೆ ಸ್ವಲ್ಪ ನೀವು ರೆಸ್ಟ್ ಮಾಡ್ತಿದ್ರೆ ಆಮೇಲೆ ಇದು ಗಟ್ಟಿ ಆಗುತ್ತೆ, ಆದ ಕಾರಣ ಆವಾಗಲೇ ಮಾಡ್ತಿದ್ರೆ ಪರವಾಗಿಲ್ಲ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಬಿಟ್ಟು ಅದನ್ನು ಕೂಡ ಸೇರಿಸ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇಲ್ಲಿ ನಿಮಗೆ ಖಾರ, ಜೀರಿಗೆ ಆ ರೀತಿ ಎಲ್ಲ ಬೇಕಿದ್ರೆ ಹಾಕ್ಬೋದು. ನಾನಿಲ್ಲಿ ಪ್ಲೇನ್ ಆಗಿ ಮಾಡ್ತಾ ಇದ್ದೀನಿ. ನೋಡಿ ಹಿಟ್ಟು ನೋಡಿ ಈ ಹದದಲ್ಲಿ ಬರಬೇಕು. ಕರೆಕ್ಟ್ ರನ್ನಿಂಗ್ ಕನ್ಸಿಸ್ಟೆನ್ಸಿ ಅಂತೀವಲ್ವ, ಆ ಥರ ಹೇಳ್ಬಿಟ್ಟು ಲೂಸ್ ಆಗಿರಬಾರ್ದು ಜಾಸ್ತಿ. ನೋಡಿ ಈ ಹದಕ್ಕೆ ಬಂದರೆ ಸಾಕು. ಇನ್ನು ಕಾವಲಿ ಬಿಸಿ ಮಾಡಿಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಕಬ್ಬಿಣದ ಕಾವಲಿ ಆದ ಕಾರಣ ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ಟು ಇದರಿಂದ ರುಚಿಯಾಗಿರುವಂಥ ಒಂದು dosa ಮಾಡ್ತಾ ಇರೋದು. ನೋಡಿ ಈ ರೀತಿ dosa ಮಾಡ್ಕೊಳ್ಳಿ. ಸ್ವಲ್ಪ ತೆಳುವಾಗಿಯೇ dosa ಮಾಡಿಬಿಟ್ರೆ ಕ್ರಿಸ್ಪಿಯಾಗಿ ಬಂದರೆ ತಿನ್ನೋದಿಕ್ಕೆ ಚೆನ್ನಾಗಿರುತ್ತೆ. ಮುಚ್ಚಿ ಬೇಯಿಸ್ಕೊಳ್ಳಿ. ಸ್ವಲ್ಪ ತುಪ್ಪನೂ ಮೇಲ್ಗಡೆ ಹಾಕ್ಬಿಟ್ಟು ತಿಂದ್ರಂತೂ ರುಚಿ ಅದ್ಭುತವಾಗಿರುತ್ತೆ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ನಿಮಗೆ ಸಾಫ್ಟಾಗಿ ಬೇಕು ಅಂತ ಇದ್ರೆ ಇವಾಗಲೇ ಅದನ್ನು ಎಬ್ಬಿಸ್ಬೋದು, ಆದರೆ ನಾನಿಲ್ಲಿ ಸ್ವಲ್ಪ ಗರಿ ಗರಿಯಾಗಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ಟವ್ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕಡಿಮೆ ಮಾಡ್ಬೋದು. ನೋಡಿ ರುಚಿಯಾಗಿರುವಂತಹ ಬಾಳೆಕಾಯಿ dosa ಇಲ್ಲಿ ರೆಡಿಯಾಗಿದೆ. ಇದೇ ರೀತಿ ಎಲ್ಲ dosa ಕೂಡ ರೆಡಿ ಮಾಡ್ಕೊಳ್ಳಿ. ನೋಡಿ ಎರಡು dosa ಬಿಸಿ ಬಿಸಿ dosa ರೆಡಿ ಆಗಿದೆ. ಇದಕ್ಕೆ ಚಟ್ನಿ, ಸಾಂಬಾರು, ಗ್ರೇವಿ ಯಾವುದ್ರ ಜೊತೆ ಬೇಕಿರೋ ಸರ್ವ್ ಮಾಡ್ಬೋದು. ಸೂಪರ್ ಆಗಿರೋ ಬಾಳೆಕಾಯಿ dosa ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಓಕೆ, ಇನ್ನೊಂದು ಹೊಸ ವೆರೈಟಿ healthy recipe ಜೊತೆ ಬರ್ತೀನಿ. Okay, thank you.